Welcome to my YouTube channel ಗೆಳೆಯರೇ. ಬೆಂಗಳೂರಿನ GKVKಯಲ್ಲಿ ನಡೆದಂಥ ಕೃಷಿ ಮೇಳದಲ್ಲಿ ಒಂದು ತಳಿಯ ಎಮ್ಮೆಯನ್ನು ನೋಡಿದೆ ಸ್ನೇಹಿತರೆ. ಆ ಎಮ್ಮೆ ದಿನಕ್ಕೆ 20ರಿಂದ 25 ಲೀಟ್ರ್ ಹಾಲನ್ನು ಕೊಡುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಈ ಎಮ್ಮೆಯ ಮಾಲೀಕರಿಂದ ತಿಳಿದು, ಈ ಎಮ್ಮೆ ಬಗ್ಗೆ ನಮ್ಮ ರೈತರಿಗೆ ಯಾಕೆ ಮಾಹಿತಿ ಕೊಡಬಾರ್ದು, ನಮ್ಮ ರೈತರು ಯಾಕೆ ಈ ಎಮ್ಮೆಯನ್ನು ಸಾಕಬಾರ್ದು ಅನ್ನೋ ಉದ್ದೇಶದಿಂದ ಈ ಎಮ್ಮೆಯ ಮಾಲೀಕರಿಂದ ಸಂಪೂರ್ಣವಾಗಿ ನಾನು ಮಾಹಿತಿಯನ್ನು ತಗೊಂಡು ಬಂದು ಸ್ನೇಹಿತರೆ, ನಮ್ಮ ರೈತರಿಗೆ ತಿಳಿಸಿಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಎಮ್ಮೆ ಬಂದು ಗುಜರಾತ್ ಮೂಲದ ಜಾಫರ್ಬಾದಿ ಅಂತಕ್ಕಂಥ ಒಂದು ತಳಿಯ ಎಮ್ಮೆ ಅಂತ ಸ್ನೇಹಿತರೆ. ಇದನ್ನು ಕರ್ನಾಟಕದಲ್ಲೂ ಕೂಡ ಸಾಕ್ಬೋದು, ಕರ್ನಾಟಕದ ವಾತಾವರಣಕ್ಕೂ ಕೂಡ ಹೊಂದ್ಕೊಳ್ತದೆ ಅಂತಕ್ಕಂಥದ್ದನ್ನು ಕೂಡ ತಿಳ್ಕೊಂಡೆ. ಹಾಗೂ ಈ ಎಮ್ಮೆಯ ಮಾಲೀಕರು ಬಂದು ಕರ್ನಾಟಕದವರೇ ಆಗಿದ್ದು ಕರ್ನಾಟಕದಲ್ಲಿ ಕೂಡ ಸಾಕಿದ್ದಾರೆ ಸ್ನೇಹಿತರೆ. ಈ ಎಮ್ಮೆ ಗುಜರಾತ್ನಲ್ಲಿ ಬಂದು ಒಂದು ಟೈಮ್ಗೆ 10ರಿಂದ 16 ಲೀಟ್ರ್ವರೆಗೂ ಹಾಲನ್ನು ಕೊಡುತ್ತಂತೆ ಸ್ನೇಹಿತರೆ. ನಮ್ಮ ಕರ್ನಾಟಕದಲ್ಲಿ ಬಂದು 10ರಿಂದ 12 ಲೀಟ್ರ್ವರೆಗೂ ಈ ಎಮ್ಮೆ ಹಾಲನ್ನು ಕೊಡುತ್ತಂತೆ ಸ್ನೇಹಿತರೆ. ಗುಜರಾತ್ನಲ್ಲಿ ಈ ಎಮ್ಮೆಯನ್ನು ಕಾಡಿನಲ್ಲಿ ಮೇಯಿಸ್ಕೊಂಬಂದು 10ರಿಂದ 15 ಲೀಟ್ರ್ವರೆಗೂ ಹಾಲನ್ನು ಕರೀತಾರಂತೆ ಅಲ್ಲಿನ ರೈತರು ಸ್ನೇಹಿತರೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಈ ಎಮ್ಮೆಯನ್ನು ಯಾಕೆ ಸಾಕಿ ಲಾಭವನ್ನು ಗಳಿಸಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಈ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಒಂದು ದಿನಕ್ಕೆ 70ರಿಂದ 100 ಕೆಜಿ ಹುಲ್ಲನ್ನು, ಹುಲ್ಲು ಅಂದರೆ ಎಲ್ಲ ಸೇರಿ ಆಹಾರವನ್ನು ತಿನ್ನುತ್ತಂತೆ ಸ್ನೇಹಿತರೆ. ಇದಕ್ಕೆ ಡೈಲಿ ತಣ್ಣೀರಿನ ಸ್ನಾನವನ್ನು ಮಾಡಿಸ್ಬೇಕಂತೆ. ಇದ್ರ ಬಗ್ಗೆ ಮಾಹಿತಿಯನ್ನು ಈ ಎಮ್ಮೆಯ ಮಾಲೀಕರೇ ನನಗೆ ನೀಡಿದರು. ಆಮೇಲೆ ಇದ್ರ ಹಾಲು ಬಂದು ತುಂಬ ಕ್ವಾಲಿಟಿ ಇರುತ್ತಂತೆ ಸ್ನೇಹಿತರೆ. 7ರಿಂದ 9ರವರೆಗೂ ಈ ಎಮ್ಮೆ ಹಾಲಿನ ಫ್ಯಾಟ್ ಬರುತ್ತಂತೆ ಸ್ನೇಹಿತರೆ. ಹಾಗೂ ಹಾಲು ಕೂಡ ತುಂಬ ಗಟ್ಟಿ ಇರುತ್ತಂತೆ ಸ್ನೇಹಿತರೆ. ಮೊಸರು, ಮಜ್ಜಿಗೆ ಎಲ್ಲ ಕೂಡ ತುಂಬ ರುಚಿಯಾಗಿ ಕೂಡ ಇರುತ್ತಂತೆ ಸ್ನೇಹಿತರೆ. ಚಿಕ್ಕ ಮಕ್ಕಳಿಗೆ ಈ ಹಾಲು ತುಂಬ ಒಳ್ಳೆಯದು ಅಂತಕ್ಕಂಥದ್ದನ್ನು ಈ ಎಮ್ಮೆಯ ಮಾಲೀಕರು ನನಗೆ ತಿಳಿಸಿದ್ರು. ಆಮೇಲೆ ಈ ಎಮ್ಮೆಗೆ ಕಾಯಿಲೆ ಬರೋದು ತುಂಬ ಕಡಿಮೆ ಅಂತೆ ಸ್ನೇಹಿತರೆ. ಈ ಎಮ್ಮೆಯನ್ನು ಈ ಮಾಲೀಕರು ಸುಮಾರು 2 ವರ್ಷದಿಂದ ಸಾಕ್ತಾ ಇದ್ದಾರಂತೆ ಸ್ನೇಹಿತರೆ. ಯಾವತ್ತೂ ಕೂಡ ಯಾವುದೇ ರೀತಿಯಾದ ಕಾಯಿಲೆಗಳು ಆಗಲಿ, ಯಾವುದೇ ರೀತಿಯಾದಂತಹ ಕೆಮ್ಮು ಆಗಲಿ, ಇನ್ನೊಂದಾಗಲಿ ಯಾವುದು ಕೂಡ ಬಂದಿಲ್ವಂತೆ ಸ್ನೇಹಿತರೆ. ಈ ಮಾಲೀಕರು ನನಗೆ ತಿಳಿಸ್ಕೊಟ್ರು. ಒಂದು ಎಮ್ಮೆಗೆ ಅವರು 1.5 ಲಕ್ಷದಿಂದ 2 ಲಕ್ಷದವರೆಗೂ ಕೊಟ್ಟು ತೊಗೊಂಬಂದಿದ್ದಾರಂತೆ ಸ್ನೇಹಿತರೆ. ಒಂದು ದಿನಕ್ಕೆ ಈ ಎಮ್ಮೆಗೆ 350ರಿಂದ 400 ರೂಪಾಯಿ ಖರ್ಚು ಬರುತ್ತಂತೆ ಸ್ನೇಹಿತರೆ. ಆಮೇಲೆ 700ರಿಂದ 850 ರೂಪಾಯಿವರೆಗೂ ಒಂದು ಎಮ್ಮೆಗೆ ಇವ್ರಿಗೆ ದಿನಕ್ಕೆ ಲಾಭ ಸಿಗ್ತಾ ಇದಂತೆ ಸ್ನೇಹಿತರೆ.